ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಮತ್ತೆ ಒಂದು ಭರ್ಜರಿ ಗುಡ್ ನ್ಯೂಸ್ ತಗೊಂಡು ಬಂದಿದ್ದೇನೆ. ಎಸ್, ಏನಪ್ಪ ಅಂತಂದರೆ ಅದೇ ಮತ್ತೆ ಗೃಹಲಕ್ಷ್ಮಿ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಎಸ್, ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನವರಾತ್ರಿದು ಫಿಫ್ತ್ ಡೇ. ಇವತ್ತು ದೇವಿ ಅಂದರೆ ದೇವಿಯ ಕಲರ್ ಬಂದುಬಿಟ್ಟು ವೈಟ್. ಸೊ ನಾನು ಇವತ್ತು ವೈಟ್ ವಿಯರ್ ಮಾಡಿದ್ದೀನಿ. ಸೊ ಎಲ್ರಿಗೂ ನವರಾತ್ರಿಯ ಐದನೇ ದಿನದ ಶುಭಾಶಯಗಳು ಅಂತಲೇ ಹೇಳ್ಬೋದು. ಇನ್ನೇ ನೋಡ್ತಾ ನೋಡ್ತಾ ಇನ್ನೂ 4 ದಿವಸದಲ್ಲಿ ಮುಗ್ದೇ ಹೋಗುತ್ತೆ. ಸೊ ಈ 9 ಡೇಸ್ ಏನಿರುತ್ತೆ ತುಂಬ ಚೆನ್ನಾಗಿ, ತುಂಬ ಏನೋ ಒಂಥರ ಇರುತ್ತೆ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಬನ್ನಿ, ಇವತ್ತು ಮತ್ತೆ ಗೃಹಲಕ್ಷ್ಮಿ ಗುಡ್ ನ್ಯೂಸ್ ತೊಗೊಂಡು ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ರಿಕ್ವೆಸ್ಟೇ ಮಾಡ್ಕೊತಾ ಇದ್ದೀನಿ, ಓಕೆನಾ? ಮತ್ತು ಏನಪ್ಪ ಅಂತಂದರೆ ನೀವು ಸಾರಿ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಪ್ಯಾನ್ ಕಾರ್ಡ್ ಆಗಲಿ, ವೋಟರ್ ಐಡಿ ಆಗಲಿ, ರೇಷನ್ ಕಾರ್ಡ್ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಯಾವುದೇ ಗ್ಯಾರಂಟಿ ಸ್ಕೀಮ್ಗಳಾಗಲಿ, ಯಾವ ಆನ್ಲೈನ್ ಅಪ್ಲಿಕೇಶನ್ಸ್ಗಳಾಗಲಿ ಎಲ್ಲನೂ ನಾನು ಮಾಡ್ತಾ ಇರ್ತೀನಿ. ಇವಾಗ ನೋಡಿ, ಲೋನ್ ಅಪ್ಲಿಕೇಶನ್ಸು ಅದು ಇದು ಎಲ್ಲ ಬಿಟ್ಟಿರ್ತಾರೆ. ಸೊ ತುಂಬ ಜನಕ್ಕೆ ತುಂಬ ದುಡ್ಡೆಲ್ಲ ನೀಡಿರುತ್ತೆ, ಅವರು ಬಡ್ಡಿ ಕಟ್ಟೋಕ್ಕೆ ಇಷ್ಟಪಡಲ್ಲ. ಸೊ ಅಂಥವ್ರಿಗೆಲ್ಲ ನಾನು ಹೊಸ ಹೊಸ ಸ್ಕೀಮ್ಗಳನ್ನೆಲ್ಲ ತೊಗೊಂಡು ಬರ್ತಾ ಇರ್ತೀನಿ. ಸೊ ಅಂಥವ್ರಿಗೆ ನೀವು ಏನು ಮಾಡಬೇಕು ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡಬೇಕು. ಯಾಕಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ನಾನು ಮಾಡೋ ವೀಡಿಯೋಸು ಫಸ್ಟು ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಇವಾಗ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಯಾಕಂದರೆ ಇರೋದೇ ಒಂದು 6 to 7 minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ನನಗೋಸ್ಕರ ಒಂದು 5 to 6 minutes time ತೊಗೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ without any time waste. Gruhalakshmi, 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 Gruhalakshmi time ಮುಗೀತು ಗುರು ಅಂತಲೇ ಹೇಳ್ಬೋದು. ಹೌದು, ಯಾಕಂದರೆ ಇವತ್ತು 12 ಗಂಟೆಯಿಂದ ಎಲ್ರಿಗೂ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಇದು ಹೆಂಗಾಗಿದೆ ಅಂದರೆ ಗೃಹಲಕ್ಷ್ಮಿ ಅಮೌಂಟು ಫಸ್ಟು ಬಂತು ನೋಡಿ ನಮಗೆ. ಯಾವಾಗ ಅಂದರೆ ಹೋದ ವರ್ಷ ಆಗಸ್ಟಲ್ಲಿ ಬಂತು ನೋಡಿ, ಆ ಥರ ಆಯಿತು. ಎಲ್ಲರೂ ಫಸ್ಟು ಹೇಗೆ ಕಾಯ್ತಾಯಿದ್ರೋ ಅದೇ ಥರ ಮತ್ತೆ ರೀಕ್ರಿಯೇಟ್ ಮಾಡ್ದಂಗಿದೆ ಇದು. ಇವಾಗ ಎಲ್ರಿಗೂ ಹೆಂಗಿದೆ ಅಂತಂದರೆ ಬರುತ್ತೋ ಬರಲ್ವೋ, ಎಲ್ರಿಗೂ ಒಂಥರ ಭಯ, ಅಯ್ಯೋ ನಮಗೆ ಬರುತ್ತೋ ಬರಲ್ವೋ. ಈ ಸಾರಿ ಬೇರೆ ರೇಷನ್ ಕಾರ್ಡ್ ಬೇರೆ ಕ್ಯಾನ್ಸಲ್ ಆಗಿದೆ ತುಂಬ ಜನದ್ದು. ಸೊ ಮತ್ತೆ ಏನಪ್ಪ ಅಂತಂದರೆ GST payer ಅಂತ ಡಿಪೋನವ್ರಿಗೆಲ್ಲ ಸ್ವಲ್ಪ ಲಿಸ್ಟ್ ಹೋಗಿದೆ. ಸೊ ಹಾಗಾಗಿ ಎಲ್ರಿಗೂ ತುಂಬ ಒಂಥರ ಭಯ, ನಮಗೆ ಬರುತ್ತೋ ಬರಲ್ವೋ. ಇದು ಹೆಂಗೆ ಅಂದರೆ ಫಸ್ಟ್ ಟೈಮ್ ಹೇಗೆ ಫಸ್ಟ್ ಅಪ್ಲೈ ಮಾಡಿದಾಗ ಹೇಗಾಗಿತ್ತೋ ಅದೇ ಇವಾಗ ಮತ್ತೆ ಅದೇ ಥರ ಇದು ಸಿಚುವೇಶನ್ ಬಂದು ಕೂತಿದೆ ಇವಾಗ. ಸೊ ನಾವು ಏನು ಹೇಳೋಕ್ಕಾಗಲ್ಲ, ಯಾರ್ಯಾರಿಗೆ ಬಂದಿದೆಯೋ ಯಾರ್ಯಾರಿಗೆ ಬಂದಿಲ್ವೋ ಅಂತ ಬಂದಮೇಲೆ ಗೊತ್ತಾಗುತ್ತೆ. ಇವಾಗ ಜಸ್ಟ್ ನಾವು ಸಿಸ್ಟಮಲ್ಲಿ ಚೆಕ್ ಮಾಡಿದಾಗ ಜಸ್ಟ್ ಜುಲೈ ಮಾತ್ರ ತೋರಿಸ್ತಾ ಇದೆ. ಇವತ್ತೊಂದು ಸಾರಿ ಮತ್ತೆ ಹೋಗಿ ಚೆಕ್ ಮಾಡ್ತೀನಿ, ಜುಲೈ ಆ್ಯಂಡ್ ಆಗಸ್ಟ್ ಎರಡು ತೋರಿಸ್ತಾ ಇದೆಯಾ ಅಂತ. ಯಾಕಂದರೆ ಅವರು ನಮ್ಮ ಮಾನ್ಯ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ಕೊಟ್ಟಿರುವಂಥದ್ದೇನು ಅಂತಂದರೆ, ನಾವು 4000 ಒಟ್ಟಿಗೆ 7ನೇ ತಾರೀಕು ಇಲ್ಲ 8ನೇ ತಾರೀಕು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಬರುತ್ತೆ, ಇವತ್ತು 12 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ಬಂದಿಲ್ಲ ಅಂದ್ರೂ ಯಾರೂ ವರಿ ಮಾಡ್ಕೋಬೇಡಿ, ಮತ್ತು ನಾಳೆಯಿಂದ ಟೈಮ್ ಇದೆ, ಒಂದು ವಾರ ಟೈಮ್ ಇರುತ್ತೆ. ನನಗೆ ಬಂದಿಲ್ಲ, ನಿನಗೆ ಬಂದಿಲ್ಲ, ಮೊದಲೇ ಹೆಣ್ಮಕ್ಳು ಹೆಂಗೆ ಇವಾಗ ಅಂದರೆ ರೊಚ್ಚಿಗೆದ್ದಿರೋದು ಇರೋ ಥರ ಇರುತ್ತೆ. ಸೊ ನನಗೆ ಬಂದಿಲ್ಲ ನಿನಗೆ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೋಬೇಡಿ. ಒಂದು ಸಾರಿ ಯಾರಿಗೆ ಬಂದಿಲ್ಲ ಅವರು ಹೋಗಿ ಬೆಂಗಳೂರು 1, ಬಾಪೂಜಿ ಸೇವಾ ಕೇಂದ್ರ, ಕರ್ನಾಟಕ 1 ಇದಕ್ಕೆಲ್ಲ ಹೋಗಿ ನೀವು ಆ ಸೆಂಟರ್ಗೆ ಹೋಗಿ ಚೆಕ್ ಮಾಡ್ಬೋದು. ನಿಮ್ಮದು ರೇಷನ್ ಕಾರ್ಡ್ ತೊಗೊಂಡೋಗಿ ಚೆಕ್ ಮಾಡಿ ಏನು ಬರುತ್ತೆ, ಅದು ಪುಷ್ ಟು DBT ಅಂತಲೇ ಬರುತ್ತೆ. ಬಟ್ ನಿಮ್ಮ ಸಮಾಧಾನಕ್ಕೋಸ್ಕರ ಒಂದು ಹೋಗಿ ಚೆಕ್ ಮಾಡಿಬಿಟ್ಟು ಬನ್ನಿ. ಒಂದು ವಾರ ಎಲ್ಲೂ ಹೋಗಬೇಡಿ, ಒಂದು ವಾರ ಬರಲಿಲ್ಲ ಅಂದರೆ ಆಮೇಲೆ ಹೋಗಿ ಚೆಕ್ ಮಾಡಿ. ಅದ್ರಗಿನ್ನ ಮುಂಚೆನೇ ಒಂದು ದಿವಸದಲ್ಲೇ ಹೋಗಿ ಚೆಕ್ ಮಾಡಬೇಡಿ, ಅದು ಏನೂ ಗೊತ್ತಾಗಲ್ಲ. ಅದಕ್ಕೆ ಒಂದು ವಾರ ಬಿಟ್ಟು ಬೇಕಾದರೆ ನಿಮಗೆ ಬರಲಿಲ್ಲ ಅಂದರೆ ಆವಾಗ ಮಾತ್ರ ನೀವು ಚೆಕ್ ಮಾಡ್ಬೋದು. ಚೆಕ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇದು ಭರ್ಜರಿ ಗುಡ್ ನ್ಯೂಸು. ಇವಾಗ ತುಂಬ ಜನ ಆಗಿದೆ ಅಂತಂದರೆ ತುಂಬ ಜನಕ್ಕೆ 11ನೇ ಕಂತೆ ಬಂದಿಲ್ಲ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಬಂದಿತ್ತು ನೋಡಿ, ಅದು ತುಂಬ ಜನಕ್ಕೆ ಬಂದಿಲ್ಲ. ಸೊ ಹಾಗಾಗಿ ಅವರು ಏನು ನಮಗೂ 4000 ಮಾತ್ರ ಬರುತ್ತಾ ಅಂತ ಕೇಳ್ತಾ ಇರ್ತಾರೆ. ಇಲ್ಲ, ಬಂದರೆ ನಿಮಗೆ 6000 ಒಟ್ಟಿಗೆ ಬರಬಹುದು ಅಂತ ಹೇಳ್ಬೋದು. ಯಾಕಂದರೆ ಅದು ಆಲ್ರೆಡಿ ನಿಮ್ಮದು ಟ್ರಾನ್ಸ್ಫರ್ ಆಗಿರುತ್ತೆ, ಸಮ್ ಟೆಕ್ನಿಕಲ್ ಇಶ್ಯೂಯಿಂದ ನಿಮಗೆ ಬಂದಿರಲ್ಲ, ಅಂದರೆ ತಾಂತ್ರಿಕ ದೋಷ ಏನಿರುತ್ತೆ ಅದ್ರಗೋಸ್ಕರ ನಿಮಗೆ ಬಂದಿರಲ್ಲ. ಸೊ ಹಾಗಾಗಿ ವೇಟ್ ಮಾಡಿ ಆ್ಯಂಡ್ ವೇಟ್ ಆ್ಯಂಡ್ ಸಿ ಅಂತಾರಲ್ವ ಅದು. ಸೊ ಅನ್ನಭಾಗ್ಯ ಇವಾಗೆಲ್ಲ ಗೃಹಲಕ್ಷ್ಮಿ ಮಾತಾಡ್ತಾ ಇದ್ದೀರಾ, ಅನ್ನಭಾಗ್ಯ ಯಾರು ಹೇಳ್ತಾನೆ ಇಲ್ವಲ್ಲ, ಯಾಕೆ ಅನ್ನಭಾಗ್ಯ ಫುಲ್ ಸ್ಟಾಪೇ ಆಗೋಯ್ತಾ ಅಂತ ಕೇಳ್ತಾ ಇರ್ತೀರಾ. ಸೊ ಅನ್ನಭಾಗ್ಯ ನಿಮಗೆ ರೇಷನ್ ಕಾರ್ಡ್ದು ಫುಲ್ ಇದು ಪ್ರೋಸೆಸ್ ಮುಗಿಯೋವರೆಗೂ ನಿಮಗೆ ಅನ್ನಭಾಗ್ಯ ಅಮೌಂಟು ರಿಲೀಸ್ ಮಾಡಲ್ಲ. ಯಾಕಂದರೆ ಒಬ್ಬೊಬ್ರದ್ದು ಡಿಲೀಟ್ ಮಾಡ್ತಾ ಇರ್ತಾರೆ, ಒಬ್ಬೊಬ್ರದ್ದು ಇವಾಗ ಕ್ಯಾನ್ಸಲೇ ಆಗ್ತಾಯಿದೆ. ಸೊ ಹಾಗಾಗಿ ಅನ್ನಭಾಗ್ಯ ಹಣ ಸ್ವಲ್ಪ ನಿಮಗೆ ಲೇಟ್ ಆದರೂ ಆಗ್ಬೋದು, ಬಂದರೆ ಇವತ್ತೇನೂ ಬರ್ಬೋದು, ಹೇಳೋಕ್ಕಾಗಲ್ಲ. ಯಾವಾಗ ಸರ್ಕಾರ ಹೆಂಗೆ ಏನು ಏನು ಮಾಡುತ್ತೆ, ಅವ್ರ ತಲೆಯಲ್ಲಿ ಏನು ಓಡ್ತಾ ಇರುತ್ತೆ ಅಂತ ಗೊತ್ತಿರಲ್ಲ. ಸೊ ನಮಗೆ ವೇಟ್ ಮಾಡೋ ಬಿಟ್ಟು ಬೇರೆ ಏನು ಆಪ್ಷನ್ಸ್ ಇಲ್ಲ ಅಲ್ವಾ? ಸೊ ವೇಟ್ ಮಾಡೋಣ, ವೇಟ್ ಮಾಡಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಒಂದು ಚಿಕ್ಕದು ಒಂದು ಸ್ವಲ್ಪ ಆದರೂ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು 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 ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.